ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಪ್ರಧಾನಿ ನರೇಂದ್ರ ಮೋದಿ ಇವತ್ತು ಉಡುಪಿಗೆ ಭೇಟಿ ನೀಡಿದ್ರು. ಅದ್ಧೂರಿಯ ಸ್ವಾಗತ, ರೋಡ್ ಶೋ, ಭಾಷಣ, ಜನರ ತಪ್ಪಾಳೆ, ಉದ್ಗಾರ, ಘೋಷಣೆ ಎಲ್ಲವೂ ಇತ್ತು. ಇದು ಅನಿರೀಕ್ಷಿತ ಆಗಿರಲಿಲ್ಲ. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳು ಬಿಜೆಪಿಯ ಗಂಡು ಮೆಟ್ಟಿದ ನೆಲ. ಅಲ್ಲಿಯ ಜನರಿಗೆ ಮೋದಿ ಅಂದ್ರೆ ಇಷ್ಟ. ಯಾಕಿಷ್ಟ? ಮೋದಿ ಅವರಿಗೆ ಹೊಸ ಭಾಷೆಯನ್ನ ಕಲಿಸಿದವರು, ಹೊಸ ಭಾಷ್ಯವನ್ನು ಬರೆದವರು. ಅವರು ಯಾವಾಗ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ರೋ ಆಗ ನಡೆಸಿದ ಎಲ್ಲ ಚಟುವಟಿಕೆಗಳು ಬಿಜೆಪಿಯ ಉಡುಪಿಯ ಬಿಜೆಪಿಯವರಿಗೆ ಇಷ್ಟ, ಸಂಘ ಪರಿವಾರದವರಿಗೆ ಇಷ್ಟ. ಸಂಘ ಪರಿವಾರದ ಎಜೆಂಡಾವನ್ನು ಅನುಷ್ಠಾನಗೊಳಿಸ್ತಾ ಇದ್ದವರು ಮೋದಿಯವರು, ಅನುಷ್ಠಾನಗೊಳಿಸುತ್ತಿರುವವರು ಮೋದಿಯವರು. ಅವರ ಮಾತು, ಅವರ ಕಾರ್ಯಚಟುವಟಿಕೆ ಎಲ್ಲವೂ ಬಿಜೆಪಿಯವರಿಗೆ, ಸಂಘ ಪರಿವಾರದವರಿಗೆ, ಉಡುಪಿಯವರಿಗೆ ಇಷ್ಟ. ಸೊ ಇವತ್ತು ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತು. ಅವರಿಗೆ ಬಿರುದುಗಳನ್ನು ಕೊಡಲಾಯಿತು. ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಅವರಿಗೆ ಬಿರುದನ್ನು ಕೊಟ್ಟರು, ಭಾರತದ ಭಾಗ್ಯ ವಿಧಾತ ಅಂತ. ನಗಬೇಕೋ ಅಳಬೇಕೋ ಗೊತ್ತಾಗ್ತಾ ಇಲ್ಲ. ಅದ್ರ ಜೊತೆಗೆ ಈ ಸ್ವಾಮೀಜಿಗಳಿದಾರಲ್ಲ, ಬಹುತೇಕ ಸ್ವಾಮೀಜಿಗಳಿಗೆ ಅವರ ಅಪ್ಪರ್ ಚೇಂಬರ್ ಖಾಲಿಯಾಗಿರುತ್ತೆ ಅಂತ ನನಗನ್ಸೋದಕ್ಕೆ ಪ್ರಾರಂಭ ಆಗಿದೆ. ಸ್ವಾಮೀಜಿಗಳಿಗೆ ರಾಜಕಾರಣ ಅಂದ್ರೆ ಇಷ್ಟ, ರಾಜಕಾರಣಿಗಳಿಗೆ ಸ್ವಾಮೀಜಿ ಅಂದ್ರೆ ಇಷ್ಟ. ಇದು ಒಂದು ರೀತಿಯ ಗುಪ್ತ ಒಪ್ಪಂದ ಇವರದ್ದು. ಆ ಗುಪ್ತ ಒಪ್ಪಂದ ಏನಿದೆ, ಆ ಒಪ್ಪಂದದಂತೆ ಅವರು ಕಾರ್ಯವನ್ನ ನಡೆಸುವಂತವರು ರಾಜಕಾರಣಿಗಳು ಮತ್ತು ಸ್ವಾಮಿಗಳು. ಅದ್ರ ಬಗ್ಗೆ ನಾನು ಮಾತನಾಡೋದಕ್ಕೆ ಹೋಗಲ್ಲ ಈಗ, ಅದು ಇನ್ನೊಂದು ಸಂದರ್ಭದಲ್ಲಿ ಮಾತನಾಡ್ತೀನಿ. ಸ್ವಾಮಿಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ ದೊಡ್ಡ ರಾಜಕಾರಣಿಗಳಾಗಿದ್ದಾರೆ. ರಾಜ್ಯ ರಾಜಕೀಯದ ಸಂಬಂಧದಲ್ಲಂತೂ ಒಕ್ಕಲಿಗರ ಸ್ವಾಮಿಗಳು ಒಂದ್ ಕಡೆ, ಅಹಿಂದ ಸ್ವಾಮಿಗಳು ಇನ್ನೊಂದ್ ಕಡೆ, ಅವರ ಹೇಳಿಕೆಗಳು ಜಗಳಗಳು ಇನ್ನೊಂದ್ ಕಡೆ. ಈಗ ಉಡುಪಿಯಲ್ಲಿ ಬ್ರಾಹ್ಮಣ ಸ್ವಾಮಿಗಳು ಪ್ರಧಾನಿಯವರಿಗೆ ಅವರಿಗೆ ಭಾರತದ ಭಾಗ್ಯ ವಿಧಾತರಂತೆ. ಭಾರತ ಅಂದ್ರೇನು, ಭಾಗ್ಯ ಅಂದ್ರೇನು ಗೊತ್ತಿಲ್ಲ, ಬಿರುದುಗಳನ್ನ ಕೊಡುವಂತ ಹೋಗ್ಲಿ. ಸೊ ದಕ್ಷಿಣ ಕನ್ನಡದವರು ಮೋದಿಯವ್ರನ್ನು ಇಷ್ಟಪಡೋದಕ್ಕೆ ಕಾರಣ ಏನು?
ಯೋಚಿಸಿದ್ದೀರಾ? ಮೋದಿಯವರು ದಕ್ಷಿಣ ಕನ್ನಡಕ್ಕೆ ಮಾಡಿದ್ದೇನು, ಉಡುಪಿ ಜಿಲ್ಲೆಗೆ ಮಾಡಿದ್ದೇನು? ಅವರು ತಮ್ಮ ಭಾಷಣದಲ್ಲಿ ಹೇಳಿದ್ರು, ಗುಜರಾತ್ ಮತ್ತು ಕರ್ನಾಟಕ ಉಡುಪಿಯ ನಡುವಿನ ಸಂಬಂಧದ ಬಗ್ಗೆ ಮಾತನಾಡಿದ್ರು, ಕೃಷ್ಣ ದ್ವಾರಕೆ ಬಗ್ಗೆ ಮಾತನಾಡಿದ್ರು, ರುಕ್ಮಿಣಿ you see that ಪೂಜೆ ಮಾಡ್ತಾ ಇರುವ ಕೃಷ್ಣನ ಮೂರ್ತಿ ಉಡುಪಿಗೆ ಬಂದಿದೆ ಅಂದ್ರು, ಮಧ್ವಾಚಾರ್ಯರ ಬಗ್ಗೆ ಮಾತ್ರ ಎಲ್ಲ ಮಾತಾಡಿದ್ರು. ಜನ ತಪ್ಪಳೆ ಹೊಡೆದ್ರು. ಯಾಕಂದ್ರೆ ಉಡುಪಿ ಜನ ಅವರಿಗೆ ಭಾರತ ಭಾಗ್ಯ ವಿಧಾತ ಅನ್ನುವ ಬಿರುದನ್ನು ಕೊಟ್ಟಿದ್ರು. ಈ ಭಾರತ ಭಾಗ್ಯ ವಿಧಾತ ಉಡುಪಿಗೆ ಮಾಡಿದ್ದೇನು? ಇದು ಪ್ರಶ್ನೆ, ಆಲೋಚನೆ ಮಾಡಿ ನೋಡಿ. ಮೊದಲನೇದಾಗಿ ದಕ್ಷಿಣ ಕನ್ನಡ ಜಿಲ್ಲೆ, ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳೆದ ಬಗೆ ವಿಭಿನ್ನವಾದ್ದು. ಅಲ್ಲಿ ಬ್ಯಾಂಕ್ಗಳು ಹುಟ್ಟಿದವು. ಆ ಬ್ಯಾಂಕ್ಗಳು ಸಾಮಾನ್ಯ ಬ್ಯಾಂಕ್ಗಳಾಗಿರಲಿಲ್ಲ. ಎರಡು ಬ್ಯಾಂಕ್ಗಳ ಹೆಸರು ಹೇಳ್ತೀನಿ. ಒಂದು ಸಿಂಡಿಕೇಟ್ ಬ್ಯಾಂಕ್, ಇನ್ನೊಂದು ವಿಜಯ ಬ್ಯಾಂಕ್. ವಿಜಯ ಬ್ಯಾಂಕ್ ಸುಂದರರಾಮ್ ಶೆಟ್ಟರ್ ಕಟ್ಟಿದ ಬ್ಯಾಂಕ್. ಅದು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಜನರಿಗೆ ಬದುಕನ್ನ ಕಟ್ಟಿಕೊಟ್ಟಂತಹ ಬ್ಯಾಂಕ್, ಅವರಿಗೆ ಅನ್ನ ನೀಡಿದ ಬ್ಯಾಂಕ್, ಅವರು ತಮ್ಮ ಬದುಕಿನ ರಥವನ್ನ ಮುನ್ನಡೆಸುವಂತೆ ಮಾಡಿದ ಬ್ಯಾಂಕ್. ಉಳಿದ ದೇಶದ ಉಳಿದೆಲ್ಲ ಬಿಸಿ ಪ್ರದೇಶಗಳು ಅಚ್ಚರಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನೋಡ್ತಾ ಇದ್ದಾಗ ಕಾರಣ ಅಲ್ಲಿ ಬೆಳೆದು ಬಂದ ಈ ಬ್ಯಾಂಕಿಂಗ್ ಪದ್ಧತಿ. ಮೋದಿಯವರು ಏನ್ ಮಾಡಿದ್ರು? ಮುಳುಗಿ ಹೋಗುತ್ತಿರುವ ಗುಜರಾತ್ ಮತ್ತು ಇತರ ಪ್ರದೇಶದ ಬ್ಯಾಂಕ್ಗಳಲ್ಲಿ ಈ ದಕ್ಷಿಣ ಕನ್ನಡ ಜಿಲ್ಲೆ ಬ್ಯಾಂಕನ್ನು ವಿಲೀನಗೊಳಿಸಿದರು. ವಿಜಯ ಬ್ಯಾಂಕ್ ಮತ್ತು ಸಿಂಡಿಕೇಟ್ ಬ್ಯಾಂಕ್ ಅನ್ನ ಎತ್ತಿಕೊಂಡು ಹೋದರು ಉತ್ತರ ಭಾರತಕ್ಕೆ. ಇದಕ್ಕಾಗಿ ಅವರನ್ನು ಭಾರತದ ಭಾಗ್ಯ ವಿಧಾತ ಅಂತ ಕರಿಬೇಕಾ ದಕ್ಷಿಣ ಕನ್ನಡಿಗರು? ಒಂದು ರೀತಿಯಲ್ಲಿ ದಕ್ಷಿಣ ಕನ್ನಡದ ಜೀವನಾಡಿಯಾದಂಥ ಬ್ಯಾಂಕನ್ನ ಎತ್ಕೊಂಡು ಹೋದ್ರಲ್ಲ, ಅದಕ್ಕೆ ಕರೆಯೋಣವೇ? ದಕ್ಷಿಣ ಕನ್ನಡ ಜಿಲ್ಲೆಯವರು ಇದಕ್ಕಾಗಿ ಅವರಿಗೆ ಭಾರತದ ಭಾಗ್ಯ ವಿಧಾತ ಅಂತ ಹೇಳ್ತಿದ್ದಾರೆ. ಮೋದಿಯವರು ಬಂದು ಇಳಿದ್ರಲ್ಲ ವಿಮಾನ ನಿಲ್ದಾಣ, ಆ ವಿಮಾನ ನಿಲ್ದಾಣಕ್ಕೆ ಶಂಕುಸ್ಥಾಪನೆ ನೇರ ನೆರವೇರಿಸಿದವರು ಜವಾಹರ್ಲಾಲ್ ನೆಹರು ಆಗಿದ್ರು. ಮೋದಿಯವರ ಕಡು ವಿರೋಧಿ. ಮೋದಿಯವರಿಗೆ ನೆಹರು ಹೆಸರು ಹೇಳಿದ್ರಾಗಲ್ಲ, ಅದು ಸಹಜ ಕೂಡ. ಸದಾ ಜವಾಹರ್ಲಾಲ್ ನೆಹರು ಮೋದಿಯವರನ್ನ ಹಾಂಟ್ ಮಾಡ್ತಿರ್ತಾರೆ. ಅವರ ನೆನಪಾದ ತಕ್ಷಣ ಮೋದಿಯವರಿಗೆ ತಮ್ಮ ದೌರ್ಬಲ್ಯ ನೆನಪಾಗುತ್ತೆ. ಯಾಕೆಂದ್ರೆ ಏನೂ ಇಲ್ಲದಂಥ ಸ್ಥಿತಿಯಲ್ಲಿ ಭಾರತದ ಸಾಕ್ಷರತೆ ಪ್ರಮಾಣ ಸಿ ಪ್ರತಿಶತ ಮೂರರಷ್ಟು ಇದ್ದಂಥ ಕಾಲಘಟ್ಟ, ಖಾಲಿಯಾದ ಖಜಾನೆ, ಇದ್ದಿದ್ದು ಒಂದೇ ಒಂದು ವಿಮಾನ. ಇಂತಹ ಸ್ಥಿತಿಯಲ್ಲಿ ಪ್ರಧಾನಿಯಾದಂಥ ಜವಾಹರ್ಲಾಲ್ ನೆಹರು ಮಾಡಿರುವ ಕೆಲಸ ಇದೆಯಲ್ಲ, ಅದು ಮೋದಿಯವರನ್ನ ಕಾಡುತ್ತೆ. ಯಾಕೆಂದ್ರೆ ನೆಹರು ಮಾಡಿರುವ ಕೆಲಸದ ಒಂದು ಅಂಶದಷ್ಟು ಕೆಲಸವನ್ನು ಕೂಡ ಮೋದಿಯವರಿಗೆ ಮಾಡಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಬೈತಾ ಬೈತಾ ಇರ್ತಾರೆ. ಎನಿವೆ, ಅವರು ಬಂದು ಇಳಿದಿದ್ದು ಮಂಗಳೂರು ವಿಮಾನ ನಿಲ್ದಾಣದಲ್ಲಿ. ನೆಹರು ಅವರು ಶಿಲಾನ್ಯಾಸ ನಡೆಸಿದ ಮಂಗಳೂರಿನ ವಿಮಾನ ನಿಲ್ದಾಣ. ಸೊ ಆ ವಿಮಾನ ನಿಲ್ದಾಣವನ್ನ ತಮ್ಮ ಸ್ನೇಹಿತ ಗೌತಮ್ ಅದಾನಿಯವರಿಗೆ ನೀಡಿದವರು ಯಾರು? ನರೇಂದ್ರ ಮೋದಿಯವರು. ಆ ಕಾರಣಕ್ಕಾಗಿ ದಕ್ಷಿಣ ಕನ್ನಡಿಗರಿಗೆ ಮೋದಿ ಅಂದ್ರೆ ಇಷ್ಟನ. ದಕ್ಷಿಣ ಕನ್ನಡದ ಎಲ್ಲ ಆಸ್ತಿಯನ್ನ ಈ ರೀತಿ ತಮ್ಮ ಸ್ನೇಹಿತರಿಗೆ ಕೊಟ್ಟಿದ್ದಿದೆಯಲ್ಲ, ಅದು ಖುಷಿ ಕೊಡೋ ವಿಚಾರನ. ವಿಮಾನ ನಿಲ್ದಾಣವನ್ನೇ ತಮ್ಮ ಸ್ನೇಹಿತರಿಗೆ ಕೊಟ್ಟವರು. ಅಷ್ಟೇ ಅಲ್ಲ, ಉಡುಪಿ ಹತ್ರ ನಂದಿಕೂರು ಪವರ್ ಪ್ರಾಜೆಕ್ಟ್ ಏನಿದೆ ಅದನ್ನು ಕೊಟ್ಟವರು ಯಾರು ಅದಾನಿಗೆ? ಸನ್ಮಾನ್ಯ ನರೇಂದ್ರ ಮೋದಿಯವರು. ಆ ಕಾರಣಕ್ಕೆ ಅವ್ರನ್ನ ಭಾಗ್ಯ ವಿಧಾತ ಅಂತ ಕರಿತೀರಾ? ಅಥವಾ ಹೇಗೆ? ಸುಗುಣೇಂದ್ರ ಸ್ವಾಮೀಜಿಯವರು ಹೇಳಬೇಕು, ಯಾವ ಕಾರಣಕ್ಕೆ ಮೋದಿಯವರು ಭಾರತದ ಭಾಗ್ಯ ವಿಧಾತ? ಗುಜರಾತ್ನಲ್ಲಿ ನಡೆಸಿದ ಕೃತ್ಯಗಳಿಗಾಗಿಯ, ಅಲ್ಲಿ ನಡೆಸಿದ ಆಡಳಿತಕ್ಕಾಗಿಯ? ಅವರನ್ನ ಯಾಕೆ ನೀವು ಭಾರತದ ಭಾಗ್ಯ ವಿಧಾತ ಅಂತೀರಿ? ಹಿಂದೂ ಧರ್ಮ ಸ್ಥಾಪನೆ ಮಾಡಿದವರು ಮೋದಿಯವರು ಅನ್ನುವ ರೀತಿಯಲ್ಲಿ ಅವರು ಇವತ್ತು ಭಾಷಣ ಮಾಡಿದ್ರು ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು. ಸೊ ಎಲ್ಲ ಅಷ್ಟಮಠದವರು ಇದ್ರು ಅಲ್ಲಿ. ಮಧ್ವಾಚಾರ್ಯರ ಬಗ್ಗೆ ಮೋದಿ ಮಾತನಾಡಿದ್ರು, ಪುರಂದರದಾಸರ ಬಗ್ಗೆ ಮಾತನಾಡಿದ್ರು, ಕನಕದಾಸರ ಬಗ್ಗೆ ಮಾತನಾಡಿದ್ರು. ಕನಕನ ಕಿಂಡಿಯಲ್ಲಿ ನಿಂತು ಕೃಷ್ಣನನ್ನ ನೋಡಿದ್ರು. ಹಾಗಿದ್ರೆ ಕನಕನ ಕಿಂಡಿ ನಮ್ಮ ಮನಸ್ಸನ್ನ ಜಾಗೃತಗೊಳಿಸುವ ಬಗೆ ಯಾವುದು? ಯೋಚನೆ ಮಾಡಿದ್ದೀರಾ? ಕನಕನನ್ನ ದೇವಸ್ಥಾನದ ಹೊರಗೆ ಇಟ್ರಲ್ಲ, ಆತ ಒಳ ಗರ್ಭಗುಡಿಯ ಒಳಗಡೆ ಹೋಗಿ ಕೃಷ್ಣ ದರ್ಶನ ಮಾಡೋದಕ್ಕೆ ಸಾಧ್ಯ ಆಗಿಲ್ವಲ್ಲ, ಅದು ಏನನ್ನು ಸೂಚಿಸುತ್ತೆ? ಓಕೆ, ಕೃಷ್ಣ ಕನಕನಿಗಾಗಿ ತಿರುಗಿ ನಿಂತ, ಗೋಡೆ ಕಿಂಡಿ ಮಾಡಿದ ಅಂತ ಹೇಳಲಾಗ್ತಾ ಇದೆ. ಇದರ ಸತ್ಯಾಸತ್ಯತೆಯ ಬಗ್ಗೆ ನಾನು ಮಾತನಾಡಕ್ ಹೋಗಲ್ಲ. ಆದರೆ ನನಗೊಂದು ಪ್ರಶ್ನೆ ಇದೆ ಕೃಷ್ಣನಲ್ಲಿ. ನಾನು ಕೃಷ್ಣ ಭಕ್ತ, ನನ್ನ ಕೃಷ್ಣ ಅಂದ್ರೆ ಇಷ್ಟ. ರಾಮನಿಗಿಂತ ಹೆಚ್ಚು ನ್ಯಾಚುರಲ್ ಆಗಿರುವವನು ಕೃಷ್ಣ ಅಂತ ನಂಬಿದವ ನಾನು. ಮತ್ತೆ ಕೃಷ್ಣ ಭಾರತೀಯ ನಾಗರಿಕತೆಯ ಸಂಸ್ಕೃತಿಯ ಮೊದಲ ರಾಜಕಾರಣಿ. ದೇವರು ಮಾತ್ರ is a politician. So ಆದ್ರಿಂದ ಕೃಷ್ಣನ ಅರ್ಥ ಮಾಡಿಕೊಳ್ಳುವುದು ಕಷ್ಟ. ಆದರೆ ನನ್ನ ಪ್ರಶ್ನೆ ಕೃಷ್ಣನನ್ನ ಅರ್ಥ ಮಾಡಿಕೊಳ್ಳುವುದಲ್ಲ. ಈಗ ನನ್ನ ಮುಂದಿರುವ ಕೃಷ್ಣ ಗೋಡೆಯೊಳಗೆ ಒಂದು ಕಿಂಡಿಯಾಗಿ ಕನಕನಿಗೆ ದರ್ಶನ ನೀಡಿದಂತಹ ಶ್ರೀಕೃಷ್ಣ ಗೋಡೆಯನ್ನೇ ಯಾಕೆ ಉರುಳಿಸಲಿಲ್ಲ? ಆ ಗೋಡೆ ಏನ ಅನ್ನೋದೇನಿದೆ ಅದು ಜಾತಿ ಮತ್ತು ಕೋಮುವಾದದ ಒಂದು ಸಂಕೇತ.
You see that ಜಾತಿ ಮತ್ತು ಕೋಮುವಾದ ಅಂದ್ರೆ ಆ ಗರ್ಭಗುಡಿಯ ಒಳಗಡೆ ಬೇರೆ ಜಾತಿಯವರು ಬರದಂತೆ ಹಾಕಿರುವ ಬೇಲಿ ಅದು. ಆ ಬೇಲಿಯನ್ನ ಯಾಕೆ ಕೃಷ್ಣ ಕಿತ್ತಾಕ್ಲಿಲ್ಲ? ಕಿಂಡಿ ಹಾಗಿದ್ದರೆ ಕಿಂಡಿ ಯಾವಾಗ ಬಂತು, ಹೇಗೆ ಬಂತು? ಇದು ಭಯದಿಂದ ವೈದಿಕರು ಸೃಷ್ಟಿಸಿದ ಕಿಂಡಿಯ? ಇಂತಹ ಪ್ರಶ್ನೆಗಳಿವೆ. ಯಾರ ಭಯದಿಂದ? ಕನಕನ ಭಯದಿಂದ. ಕನಕ ಭಕ್ತ ಎಂತ ಅಂತಿಂಥ ಭಕ್ತನಲ್ಲ, ಈಗಿನ ಭಕ್ತರ ರೀತಿ ಅಲ್ಲ. ಮತ್ತು ಅತಿ ದೊಡ್ಡ ಕವಿ ಕನಕದಾಸರು. ಕನಕದಾಸರ ಕಾವ್ಯ ಶಕ್ತಿ ಇದೆಯಲ್ಲ, ಅದು ಅಂತಿಂತಹದಲ್ಲ. ಅವರು ಹೊರಗೆ ನಿಂತು ಕೃಷ್ಣನನ್ನ ನೋಡಿದಾಗ ಕನಕರ ಮನಸ್ಸು ಹೇಗಿರಬಹುದು? ಆಗ ಈ ಜಾತಿ ಕೋಮುವಾದ ಅವರನ್ನು ಎಷ್ಟು ಅಲುಗಿಸಿರಬಹುದು, ಅವರನ್ನ ಎಷ್ಟು ದುಃಖದ ಮಡ ಕಡಲಿಗೆ ಅವರನ್ನ ದಬ್ಬಿರಬಹುದು. ಆದ್ರಿಂದ ಕನಕನ ಕಿಂಡಿಯನ್ನ ನೋಡಿ ನಾವು ವಿಜೃಂಭಿಸಬೇಕಾ ಅಥವಾ ನೋವನ್ನು ಅನುಭವಿಸ್ಬೇಕಾ? ಇದು ಪ್ರಶ್ನೆ ಅಲ್ವಾ? ಮೋದಿಯವರು ಕನಕನ ಕಿಂಡಿಯನ್ನ ನೋಡುವ ರೀತಿ ಯಾವುದು ಅವರಿಗೆ? ಯಾಕೆಂದ್ರೆ ಅದೇ ಸಂದರ್ಭದಲ್ಲಿ ಇನ್ನೊಂದು ಸಿ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡಿದ್ರು. ಅದು ಭಗವದ್ಗೀತಾ ಪಠಣಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಭಗವದ್ಗೀತೆ ಏನಿದೆ ಅದು ಕುರುಕ್ಷೇತ್ರದಲ್ಲಿ ಯುದ್ಧದ ಮಧ್ಯೆ ಶ್ರೀಕೃಷ್ಣ ಹೇಳ್ದ ಅಂತ ಹೇಳಲಾಗ್ತಾ ಇದೆ. ಆದರೆ ಪ್ರಶ್ನೆಗಳಿವೆ. ಯುದ್ಧದ ಮಧ್ಯದಲ್ಲಿ ಇಷ್ಟು ದೊಡ್ಡ ವಿಷಯ ಭಗವದ್ಗೀತೆಯನ್ನು ಹೇಳ್ತಾ ಕೂತ್ರೆ ಯುದ್ಧ ಏನಾಗ್ತಾ ಇತ್ತು? ಪ್ರಶ್ನೆಗಳು ಕೇಳಬೇಕಲ್ವಾ? ಆದ್ರಿಂದ ಕೆಲವರ ಪ್ರಕಾರ ಈ ಭಗವದ್ಗೀತೆಯನ್ನ ನಂತರ ಸೇರಿಸಲಾಯಿತು ಅನ್ನುವ ವಾದ ಕೂಡ ಇದೆ. ಮೋದಿಯವರಿಗೆ ಇದನ್ನ ಅರ್ಥ ಆಗುತ್ತಾ ಇಲ್ಲೋ ಗೊತ್ತಿಲ್ಲ ನನಗೆ. ಮೋದಿ is Modi. ಆದ್ರಿಂದ ಈ ಪ್ರಶ್ನೆಗಳಿಗೆ ಉತ್ತರ ಬೇಕಲ್ವಾ? ನನಗೆ ಇಡೀ ಈ ಒಂದು ಆ ಮೋದಿಯವರ ಪ್ರವಾಸ ಅಲ್ಲಿ ನೋಡಿದರೆ ಅವರ ತಲೆಯ ಮೇಲೆ ಸುಗುಣೇಂದ್ರ ಸ್ವಾಮೀಜಿಯವರು ಒಂದು ಪೇಟ ಇಟ್ಟರು. ಆ ಪೇಟದಲ್ಲಿ ನವಿಲುಗರಿ ಇತ್ತು. ಅಂದ್ರೆ ಮೋದಿಯವರನ್ನೇ ಕೃಷ್ಣನನ್ನಾಗಿ ಈ ಸ್ವಾಮೀಜಿಯವರು ಮಾಡ್ತಾ ಇದ್ದಾರ? ಅವರಿಗೆ ಮೋದಿಯ ಕೃಷ್ಣನ ಕಾಣ್ತಾ ಇದ್ದಾರ? ಇದನ್ನ ಭಾರತೀಯ ಹಿಂದೂ ಧರ್ಮದ ಬಹುದೊಡ್ಡ ದುರಂತ ಅಂತ ಹೇಳೋದಕ್ಕೆ ಹೇಳ್ಬೇಕಾಗತ್ತೆ ಅಲ್ವಾ? ಕೃಷ್ಣನಲ್ಲಿ, ಮೋದಿಯಲ್ಲಿ. ಆದರೆ ಉಡುಪಿಯಲ್ಲಿ ಮೋದಿಯವರನ್ನೇ ಕೃಷ್ಣನನ್ನಾಗಿ ವಿಜೃಂಭಿಸುವುದಂತ ನಡೀತಾ ಇತ್ತು. ನಮ್ಮ ಮಾಧ್ಯಮಗಳು ಅದೇ ರೀತಿ ಮಾತನಾಡ್ತಾ ಇದ್ವು. ಅಲ್ಲಿಯ ಜನ ಪಾವನರಾದರು, ಮೋದಿಯವ್ರನ್ನ ನೋಡುವುದು ಹಾಗಾಗಿತ್ತು, ಹೀಗಾಗಿತ್ತು, ಅವರ ಆಸೆ ಆಗಿತ್ತು, ಕನಸಾಗಿತ್ತು ಹೇಳಲಾಗ್ತಾ ಇತ್ತು. ಆದ್ರೆ ನನ್ನ ಎತ್ತಿರುವ ಮೂಲಭೂತ ಪ್ರಶ್ನೆ ಇದೆಯಲ್ಲ, ಆ ಪ್ರಶ್ನೆಗೆ ಉತ್ತರ ನೀಡುವರು ಯಾರು? ಅದು ದಕ್ಷಿಣ ಕನ್ನಡ ಜಿಲ್ಲೆಗೆ, ಉಡುಪಿ ಜಿಲ್ಲೆಗೆ ಮೋದಿಯವರು ಮಾಡಿದ್ದು ಉಪಕಾರವ ಅಪಕಾರವ? ಉಪಕಾರ ಆಗಿದ್ರೆ ಬ್ಯಾಂಕುಗಳನ್ನೆಲ್ಲ ಅಲ್ಲಿಯ ಆರ್ಥಿಕ ಶಕ್ತಿಯ ಬೆನ್ನೆಲುಬಾದ ಬ್ಯಾಂಕುಗಳು, ಅಲ್ಲಿಯ ಜನರಿಗೆ ಉದ್ಯೋಗವನ್ನು ಕೊಡ್ತಿದ್ದ ಬ್ಯಾಂಕ್ಗಳು. ನಿಜ, ಅಲ್ಲಿ ಹುಟ್ಟಿರುವ ಬ್ಯಾಂಕ್ಗಳು ಕೆಲವು ಕೆಲವು ಜಾತಿಗಳ ಆಧಾರದಲ್ಲೇ ಆಗಿದ್ವು. ಅಲ್ಲಿರುವ ಕೆಲವು ಬ್ಯಾಂಕ್ಗಳು ಹಾಗೆ I agree, Vijaya bank ಇರಲಿ, Vijaya bank, Shettar bank, Syndicate bank, G S B Konkanigar bank, ಈಗಿರುವ ಕರ್ನಾಟಕ ಬ್ಯಾಂಕ್ ಬ್ರಾಹ್ಮಣರ ಬ್ಯಾಂಕ್, ಓಕೆ. ಅದಾಗಿದ್ರೂ ಕೂಡ ಆ ಜಾತಿ ಸಮುದಾಯಕ್ಕೆ ಕೆಲಸವನ್ನಾದ್ರೂ ಕೊಡ್ತಾ ಇದ್ವಲ್ವಾ? ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಬ್ಯಾಂಕ್ ಆಫ್ ಬರೋಡಾ ಅಂತೇಳಿ ಮುಳುಗ್ತಿರುವ ಬ್ಯಾಂಕ್ಗಳಿಗೆಲ್ಲ ತಗೊಂಡೋಗಿ ಸೇರಿಸಿದ್ರಲ್ಲ ಮೋದಿ, ಇದು ಉಪಕಾರನ? ಈ ಪ್ರಶ್ನೆಗಳು ಯಾಕೆ ದಕ್ಷಿಣ ಕನ್ನಡದ ಜನ ಕೇಳ್ತಾ ಇಲ್ಲ? ಅದೇ ರೀತಿ ಅಲ್ಲಿರುವ ಯೋಜನೆಗಳನ್ನೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಅದಾನಿ ಕೊಟ್ಟರಲ್ಲ ಮೋದಿಯವರು, ಇದು you see that ನಾಚಿಕೆಯಿಂದ ನಾವು ತಲೆ ತಗ್ಗಿಸುವಂಥದ್ದಲ್ವಾ? ದಕ್ಷಿಣ ಕನ್ನಡದ ಯು ಸಿ ಆರ್ಥಿಕ ಶಕ್ತಿಗೆ ಒಂದು ಬುನಾದಿಯನ್ನು ಹಾಕಿದಂಥದ್ದು, ಅದನ್ನೇ ನಾಶ ಪಡಿಸಿದ್ರಲ್ಲ. ನಮ್ಮ ಬ್ಯಾಂಕು ನಮ್ಮ ಬ್ಯಾಂಕ್ ಉಳಿಲೇ ಇಲ್ವಲ್ಲ. ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಶೆಟ್ರಿರಲಿ, ಅವರಿಗೆಲ್ಲ ಕೆಲಸ, ಅವ್ರ ಹುಡುಗರಿಗೆ ಕೆಲಸ ಕೊಡೋದಕ್ಕೆ ಯಾವ ಬ್ಯಾಂಕ್ ಇದೆ ಅಲ್ವಾ? ಯೋಚನೆ ಮಾಡಿ ನೋಡಿ. ಸೊ ಅದರಿಂದ ಇಂತಹ ಕೇಳಬೇಕಾದ ಪ್ರಶ್ನೆಗಳನ್ನ ಕೇಳಲಾಗದ ಒಂದು ಸ್ಥಿತಿ ನಿರ್ಮಾಣ ಆದದ್ದು ಅಂತ. ಆದರೂ ವಿಜೃಂಭಣೆಯನ್ನ ಕೂಗ್ತಿದ್ರು. ಮೋದಿ ಶ್ಲೋಕವನ್ನ ಹೇಳ್ತಿದ್ದಾಗ ಮಹಿಳೆಯರು ತಪ್ಪಾಳೆ ಕಟ್ಟಿ ಕುಣಿತಾ ಇದ್ರು. ಆ ಹಾಗೆ ತಪ್ಪಾಳೆ ತಟ್ಟಿ ಕುಣಿಯುತ್ತಿರುವ ಹೆಣ್ಣುಮಕ್ಕಳಿದಾರಲ್ಲ, ಅವರ ಮಕ್ಕಳ ಉದ್ಯೋಗದ ಬಗ್ಗೆ ಅವರು ಯೋಚನೆ ಮಾಡಿದ್ದಾರ? ಹಾಗೇನೆ ಅಲ್ಲಿರುವ ಎಲ್ಲ ಸಂಪತ್ತನ್ನ ಅದಾನಿಗೆ ಕೊಡೋದ್ರ ಬಗ್ಗೆ ಯೋಚನೆ ಮಾಡಿದ್ದಾರ? ಯೋಚನೆ ಮಾಡದಿದ್ರೆ ಅವ್ರು ಯಾವುದೋ ಒಂದು ಮೋಹದ ಪಾಶದಲ್ಲಿ ಬಂಧಿತರಾಗಿದ್ದಾರೆ. ಅವರಿಗೆ ಸತ್ಯ ಕಾಣ್ತಾ ಇಲ್ಲ, ಸತ್ಯವನ್ನು ನೋಡುವ ಮನಸ್ಥಿತಿ ಇಲ್ಲ, ಅವರು ಭ್ರಮೆಯಲ್ಲಿದ್ದಾರೆ. ಆ ಭ್ರಮೆ ಯಾವ ಕಾಲಕ್ಕೆ ಕಳಚುತ್ತೋ ಗೊತ್ತಿಲ್ಲ ನನಗೆ. ಆದರೆ ಆ ಭ್ರಮೆ ಇದೆಯಲ್ಲ, ಅದು ಅಪಾಯಕಾರಿಯಾದ್ದು. ಇದರ ಒಟ್ಟಾರೆ ಹಾನಿಯಾಗುವುದು ದಕ್ಷಿಣ ಕನ್ನಡಕ್ಕೆ. ಇದಾದ ಮೇಲೆ ನೋಡಿ, ಈಗ ಬ್ಯಾಂಕ್ಗಳು ಇನ್ನೊಂದು ಉದ್ಯೋಗ ಸೃಷ್ಟಿ ಹೋದ ಮೇಲೆ ಅಲ್ಲಿ ಬಹುತೇಕ ಅಲ್ಲಿಯ ಹುಡುಗರು ಅವರು ಸಂಘ ಪರಿವಾರದ ಕಾರ್ಯಕರ್ತರಾಗ್ತಿದ್ದಾರೆ. ಯಾರೋ ಹಸುವನ್ನ ದನವನ್ನ ಹೋದ್ರು ಅಂತ ಅಲ್ಲಿ ಗಲಾಟೆಗಳು ನಡೀತವೆ, ಎಲ್ಲೋ ರಕ್ತಪಾತ ಆಗುತ್ತೆ, ಯಾರ್ಯಾರಿಗೋ ಕಲ್ಲು ಹೊಡಿತಾರೆ. ಇದರ ಬೇರು ಬೀಜ ಇರುವುದೆಲ್ಲಿ? ಈ ಮಾದರಿ ಅವರಿಗೆ ಸಿಕ್ಕಿದ್ದೆಲ್ಲಿ? ಇದೇ ಗುಜರಾತ್ ಮಾದರಿನ? ಈ ಗುಜರಾತ್ ಮಾದರಿನೇ ಇವತ್ತು ಇವರಿಗೆಲ್ಲ ಬೇಕಾಗಿದೆಯಾ? ಆ ಗುಜರಾತ್ ಮಾದರಿಗಾಗಿ ಇವರು ಮೋದಿಯನ್ನ ಪ್ರೀತಿಸ್ತಿದಾರ? ತಾವು ಏನನ್ನ ಕಳೆದುಕೊಂಡಿದ್ದೇವೆ, ಏನನ್ನ ಕಳೆದುಕೊಳ್ಳುತ್ತೇವೆ ಅನ್ನುವ ಅರಿವು ಕೂಡ ಇವರಿಗೆ ಇಲ್ಲೋ? ಹಾಗಿದ್ರೆ ಭಾರತದ ಭಾಗ್ಯ ವಿಧಾತ ಯಾರು?
ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಇದಕ್ಕೆ ಉತ್ತರ ಕೊಡಬೇಕು. ಹೇಗೆ ಭಾರತದ ಭಾಗ್ಯ ವಿಧಾತ? ಅಟ್ಲೀಸ್ಟ್ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಭಾಗ್ಯ ವಿಧಾತರಾಗಿ ಆದರೂ ಅವರಿದ್ದಾರ? ಅವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಮೋದಿ ನೀಡಿದ ಭಾಗ್ಯ ಯಾವುದು? ಯಾವ ಭಾಗ್ಯವನ್ನು ನೀಡಿದ್ರು ಅವರು? ಈ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಸಾಧ್ಯ ಆದರೆ ಆಗ ಸುಗುಣೇಂದ್ರ ತೀರ್ಥರ ಸ್ವಾಮೀಜಿ ಅನ್ನಬಹುದು. ಅದಿಲ್ಲದಿದ್ದರೆ ಇವತ್ತಿನ ದಿನ ಹೇಗೆ ಸ್ವಾಮಿಗಳೆಲ್ಲ ರಾಜಕಾರಣಿಗಳಾಗಿದ್ದಾರೆ, ಅದರಲ್ಲಿ ಇವರದ್ದು ಒಂದು ಪಾಲು ಅಷ್ಟೇ. ರಾಜಕಾರಣಿಗಳಿಗೆ ಎಷ್ಟು ಗೌರವ ಕೊಡ್ತೀವೋ ಅಷ್ಟೇ ಗೌರವವನ್ನು ಈ ಸಾಧು ಸಂತರು ಅಂತ ಹೇಳ್ಕೊಂಡು ಕಾವಿದಾರಿಗಳಿದ್ದಾರೆ, ಅವರ ಯೋಗ್ಯತೆ ಕೂಡ ಅಷ್ಟೇ, ಅದಕ್ಕೆ ಮೀರಿ ಅಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.